ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನಿವತ್ತು ನಿಮಗೆ ತುಂಬ ಸಿಂಪಲ್ಲಾಗಿ ಬಾಣಂತಿಯರಿಗೋಸ್ಕರ ಮಾಡುವಂತಹ ಸಜ್ಜಿಗೆನ ಯಾವ ರೀತಿ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಿದ್ದೀನಿ. ಈ sajjige ಮಾಡೋಕ್ಕೆ ಯಾವ್ಯಾವ ಪದಾರ್ಥಗಳನ್ನ ಯೂಸ್ ಮಾಡ್ತಿದ್ದೀನಿ ನೋಡೋಣ ಬನ್ನಿ. ಮೊದಲನೇದಾಗಿ ಬೆಲ್ಲ, ನಮ್ಮ ಕಡೆ ಅಚ್ಚು ಬೆಲ್ಲ ಅಂತ ಕರೀತಾರೆ. ನಾನು ಒಂದು ಅಚ್ಚು ಬೆಲ್ಲನ ತೊಗೊಂಡಿದ್ದೀನಿ. ಸೊ ಜೊತೆಗೆ ನಾನಿಲ್ಲಿ ತುಪ್ಪನ ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ ಆಗೋಷ್ಟು ತುಪ್ಪ ಬೇಕು. ತುಪ್ಪ ಜಾಸ್ತಿ ಹಾಕಿದಷ್ಟು sajjige ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಮೀಡಿಯಮ್ ರವೆನ ತೊಗೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ನಾನಿಲ್ಲಿ ಒಂದು ಟೀ ಕುಡಿಯೋ ಲೋಟದಷ್ಟು ಹಾಲನ್ನ ತೊಗೊಂಡಿದ್ದೀನಿ. ನಾನು ತೊಗೊಂಡಿರೋ ರವೆಗೆ ಇಷ್ಟು ಹಾಲು ಬೇಕು, ಜೊತೆಗೆ ನೀರು ಆ್ಯಡ್ ಮಾಡಬೇಕು. ಸೊ ಎಷ್ಟು ಆ್ಯಡ್ ಮಾಡಬೇಕು ಅನ್ನೋದನ್ನ ನಾನಿಲ್ಲಿ ತೋರಿಸ್ಕೊಡ್ತೀನಿ ನೆಕ್ಸ್ಟು ವೀಡಿಯೋದಲ್ಲಿ. ಸೊ ಇದಿಷ್ಟು ನಾನಿಲ್ಲಿ ತೊಗೊಂಡಿರೋದು. ಜೊತೆಗೆ ನಾನು ಇಲ್ಲಿ ಕೊಬ್ಬರಿನ ತೊಗೋತಿದ್ದೀನಿ. ಸೊ ಕೊಬ್ಬರಿನ ನಾವು ರವೆ ಎಷ್ಟು ತೊಗೊಂಡಿರ್ತೀವಿ ಅದ್ರ ಕಾಲು ಭಾಗ ಅಷ್ಟು ಕೊಬ್ಬರಿನ ಚೆನ್ನಾಗಿ ತುರಿದು ಒಂದು ಬೌಲಲ್ಲಿ ಇಟ್ಕೊಂಡಿರಿ. ಸೊ ಈಗ ನಾವು ಸಜ್ಜಿಗೆನ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವಾಗ ನಾವಿಲ್ಲಿ ಒಂದು ಬಾಣಲಿ ತೊಗೊಂಡು ಅದಕ್ಕೆ ನಾವು ಅರ್ಧ ಕಪ್ ಆಗೋಷ್ಟು ರವೆನ ಯಾವುದೇ ರೀತಿ ತುಪ್ಪ ಏನು ಆ್ಯಡ್ ಮಾಡದೆ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ರವೆನ ಫ್ರೈ ಮಾಡ್ಕೊಳ್ಳಿ. ಅದು ಹಸಿ ವಾಸನೆ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಅದು ಚೆನ್ನಾಗಿ ಫ್ರೈ ಆಗಲಿ. ಸೊ ಈಗ ನೋಡಿ ಫ್ರೈ ಆಗಿದೆ ಈ ಥರ ನೋಡಿ. ಸೊ ಚೆನ್ನಾಗಿ ರವೆ ಫ್ರೈ ಆಗಿದೆ. ಸೊ ಇವಾಗ ನಾನು ಅದನ್ನು ಒಂದು ಬೌಲ್ಗೆ ಆ್ಯಡ್ ಮಾಡ್ಕೊಳ್ಳೋಣ. ಸೊ ನಂತರ ನಾನಿಲ್ಲಿ ಒಂದು ಅಚ್ಚು ಬೆಲ್ಲ ತೊಗೊಂಡಿದ್ನಲ್ಲ, ಅದರಲ್ಲಿ ಮುಕ್ಕಾಲು ಭಾಗದಷ್ಟು ಬೆಲ್ಲನ ಬಾಣಲಿಗೆ ಹಾಕೋತಿದ್ದೀನಿ. ಅದ್ರ ಜೊತೆಗೆ ನಾನು ಒಂದು ಲೋಟ, ಅಂದರೆ ದೊಡ್ಡ ಲೋಟದಲ್ಲಿ ಒಂದು ಲೋಟ ನೀರನ್ನ ಆ್ಯಡ್ ಮಾಡ್ತಿದ್ದೀನಿ. ಮತ್ತು ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟ ಹಾಲನ್ನ ತೊಗೊಂಡಿದ್ನಲ್ಲ, ಸೊ ಅದನ್ನು ಸಹ ಅದು ಚೆನ್ನಾಗಿ ಕುದಿ ಬಂದಮೇಲೆ, ಅಂದರೆ ಬೆಲ್ಲ ಹಾಕಿದ ತಕ್ಷಣ ನೀರು ಹಾಕಿದ ತಕ್ಷಣ ಹಾಲನ್ನ ಆ್ಯಡ್ ಮಾಡಿಬಿಡಿ, ಹಾಲು ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದು ಚೆನ್ನಾಗಿ ಕುದಿ ಬಂದಮೇಲೆ ಹಾಲನ್ನ ಆ್ಯಡ್ ಮಾಡಿ. ಸೊ ಇದು ಸಣ್ಣ ಉರಿಯಲ್ಲಿ ಹಾಕಿ ಅದು ಚೆನ್ನಾಗಿ ಕುದೀಲಿ. ಸೊ ಈ sajjige ಬಾಣಂತಿಯರಿಗೆ ತುಂಬ ಉಪಯುಕ್ತ. ಯಾಕಪ್ಪ ಅಂತಂದರೆ ಈ ಸಜ್ಜಿಗೆಯಲ್ಲಿ ನಾವು ಯೂಸ್ ಮಾಡಿರುವಂತಹ ಬೆಲ್ಲ, ಕೊಬ್ಬರಿ, ತುಪ್ಪ ಇದಿಷ್ಟೂ ತುಂಬಾ ಯೂಸ್ಫುಲ್ ಆಗಿರುವಂತಹ ಆರೋಗ್ಯಕರವಾದ ಗುಣಗಳನ್ನ ಹೊಂದಿದೆ. ಅದಕ್ಕೋಸ್ಕರ ಇದನ್ನ ಬಾಣಂತಿಯರಿಗೆ ಕೊಡ್ತಾರೆ. ಜೊತೆಗೆ ಹಾಲನ್ನು ಹೆಚ್ಚಿಸುವಂತಹ ಗುಣ ಇದರಲ್ಲಿದೆ. ಈ ನಾವು ಯೂಸ್ ಮಾಡಿರುವಂತಹ ಈ ಬೆಲ್ಲ ಇದೆಲ್ಲ ಇದು ತುಂಬಾ ಆರೋಗ್ಯಕರ. ಯಾಕೆ ಅಂದರೆ ಬಾಣಂತಿಯರಿಗೆ ಒಂದಿನ ಬಿಟ್ಟು ಒಂದಿನ ಸಜ್ಜಿಗೆನ ಮಿಸ್ ಮಾಡದೆ ಕೊಡ್ತಾರೆ. ನನಗಂತೂ ಒಂದು ವಾರದಲ್ಲಿ ನಾನು 3 ಡೇಸ್ sajjige ಕಂಪಲ್ಸರಿ ತಿಂತಾನೆ ಇದ್ದೆ. ಸೊ ಸೇಮ್ ಋತುಮತಿ ಆದ ಹೆಣ್ಮಕ್ಳಿಗೂ ಸಹ ಅದೇ ರೀತಿ ಕೊಡ್ತಾರೆ. ಯಾಕಂದರೆ ಮೊದಲೇ ಹೇಳ್ದಂಗೆ ಬೆಲ್ಲದಲ್ಲಿ ಹಿಮೋಗ್ಲೋಬಿನ್ನ ಹೆಚ್ಚಿಸುವಂತಹ ಔಷಧಿ ಗುಣ ಇದೆ. ಸೊ ಬಾಣಂತಿಯರಿಗೆ ಅಂದರೆ ನಾವು ಡೆಲಿವರಿ ಆಗೋ ಟೈಮಲ್ಲಿ ಬ್ಲಡ್ ಎಲ್ಲ ಜಾಸ್ತಿ ಹೋಗಿರುತ್ತೆ. ಸೊ ಅದರಿಂದ ಆ ಬ್ಲಡ್ನ ಇನ್ಕ್ರೀಸ್ ಮಾಡ್ಕೊಳ್ಳೋಕ್ಕೆ, ಹಿಮೋಗ್ಲೋಬಿನ್ ಪ್ರಮಾಣನ ಹೆಚ್ಚಿಸೋಕ್ಕೆ ಇದು ತುಂಬಾ ಸಹಾಯ ಆಗುತ್ತೆ ಫ್ರೆಂಡ್ಸ್.
ಇನ್ನು ನೆಕ್ಸ್ಟು ನಾವು ಯೂಸ್ ಮಾಡಿರೋದು ತುಪ್ಪ. ಸೊ ಈ ತುಪ್ಪ ತುಂಬಾ ಯೂಸ್ಫುಲ್, ನಿಮಗೆಲ್ಲ ಗೊತ್ತೇ ಇದೆ. ಯಾಕಂದರೆ ತುಪ್ಪ ಇಲ್ಲದೆ ಬಾಣಂತಿಯರಿಗೆ ಯಾವುದೇ ರೀತಿಯ ಅಡುಗೆನ ಕೊಡೋದೇ ಇಲ್ಲ, ಯಾಕಂದರೆ ತುಪ್ಪನೇ ಮೇಯ್ನಾಗಿ ಕೊಡೋದು. ಸೊ ಈ ತುಪ್ಪ ಚರ್ಮದ ಮೇಲಿನ ಗಾಯಗಳನ್ನ ವಾಸಿ ಮಾಡೋಕ್ಕೆ ಮತ್ತು ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋಕ್ಕೆ ಸಹಾಯ ಆಗುತ್ತೆ. ಅದರ ಜೊತೆಗೆ ತುಪ್ಪದಲ್ಲಿ ವಿಟಮಿನ್ ಎ, ವಿಟಮಿನ್ ಇ ಮತ್ತು ವಿಟಮಿನ್ ಡಿ, ಲಿಯೋನಿಕ್ ಆಮ್ಲ ಮತ್ತು ಒಮೆಗಾ 3 ಇಂತಹ ಅಂಶ ಇರೋದರಿಂದ ತುಪ್ಪ ಆರೋಗ್ಯಕರವಾಗಿರುತ್ತೆ. ಅದಕ್ಕೋಸ್ಕರ ಬಾಣಂತಿಯರಿಗೆ ತುಪ್ಪನ ಜಾಸ್ತಿ ಕೊಡ್ತಾರೆ. ಇನ್ನು ಹಾಲು, ಹಾಲಿನಲ್ಲಿ ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಡಿ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಹಲ್ಲು ಮತ್ತು ಮೂಳೆಗಳ ಆರೋಗ್ಯಕ್ಕೆ ಇದು ತುಂಬಾ ಸಹಾಯಕವಾಗುತ್ತದೆ. ಜೊತೆಗೆ ನಿದ್ರಾಹೀನತೆ ಮತ್ತು ಕೂದಲಿನ ಸಮಸ್ಯೆಗಳಿಗೆ ಇದು ತುಂಬಾ ಪ್ರಯೋಜನ. ಜೊತೆಗೆ ಹಾಲನ್ನು ಹೆಚ್ಚಾಗಿ ಕುಡಿಯೋದ್ರಿಂದ ಇದರಲ್ಲಿ ಪ್ರೋಟೀನ್ ಇರೋದ್ರಿಂದ ತುಂಬಾ ಉಪಯೋಗ ಇದೆ. ಇನ್ನು ನೆಕ್ಸ್ಟು ನಾವು ಮೇಯ್ನಾಗಿ ಯೂಸ್ ಮಾಡ್ತಿರೋದು ಕೊಬ್ಬರಿ. ಈ ಕೊಬ್ಬರಿಯಲ್ಲಿ ಯಾವ ರೀತಿ ಆಹಾರ ಗುಣಗಳಿದೆ ಅನ್ನೋದು ನಿಮಗೆ ಗೊತ್ತೇ ಇದೆ. ಸೊ ಅದರಲ್ಲಿ ನಿಶಕ್ತಿ, ಆಯಾಸ, ಸೊಂಟ ನೋವು, ರಕ್ತಹೀನತೆ, ಅಜೀರ್ಣ ಇಂತಹ ಅನೇಕ ಸಮಸ್ಯೆಗಳಿಗೆ ಇದು ರಾಮಬಾಣ. ಅದಲ್ಲದೆ ಇದ್ರ ಜೊತೆಗೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುವಂತಹ ಗುಣ ಈ ಕೊಬ್ಬರಿಯಲ್ಲಿದೆ. ಈ ಕೊಬ್ಬರಿನ ಪ್ರತಿನಿತ್ಯ ಸೇವಿಸೋದ್ರಿಂದ ಮೂಳೆಗಳಿಗೆ ಒಳ್ಳೆಯ ಶಕ್ತಿಯನ್ನು ಕೊಡುತ್ತೆ, ಮೆದುಳನ್ನ ಚುರುಕುಗೊಳಿಸುತ್ತೆ. ಮೇಯ್ನಾಗಿ ಬಾಣಂತಿಯರಿಗೆ ಈ ಕೊಬ್ಬರಿನ ಯಾಕೆ ಕೊಡ್ತಾರೆ ಅಂದರೆ, ಬಾಣಂತಿಯರು ಯಾವಾಗಲೂ ಉಷ್ಣತೆ ಇರುವಂತಹ ಆಹಾರಗಳನ್ನ ಸೇವಿಸೋದ್ರಿಂದ ಅವ್ರಿಗೆ ಜೀರ್ಣಕ್ರಿಯೆ ಶಕ್ತಿ ಸ್ವಲ್ಪ ಕಮ್ಮಿ ಇರುತ್ತೆ, ಜೊತೆಗೆ ಮಲಬದ್ಧತೆ ಸಮಸ್ಯೆಗಳು ಉಂಟಾಗುತ್ತೆ. ಸೊ ಅದಕ್ಕೋಸ್ಕರ ಇಂತಹ ನಾರಿನಂಶ ಇರುವಂತಹ ಕೊಬ್ಬರಿಯನ್ನು ಕೊಡೋದ್ರಿಂದ ಮಲಬದ್ಧತೆಯಂತಹ ಸಮಸ್ಯೆ ಇರೋದಿಲ್ಲ. ಯಾಕಂದರೆ ಅದರಲ್ಲಿ ಕೊಬ್ಬಿನಲ್ಲಿ ನಾರಿನಂಶ ಹೆಚ್ಚಾಗಿರೋದ್ರಿಂದ ತುಂಬ ಸುಲಭವಾಗಿ ಮಲಬದ್ಧತೆನ ನಿವಾರಣೆ ಮಾಡುವಂತಹ ಔಷಧಿ ಗುಣ ಈ ಕೊಬ್ಬರಿಯಲ್ಲಿದೆ. ಸೊ ಇವಾಗ ನಾನಿಲ್ಲಿ ನೀರನ್ನು ಆ್ಯಡ್ ಮಾಡಿದ್ನಲ್ಲ, ಸೊ ನೀರು, ಹಾಲು ಮತ್ತು ಬೆಲ್ಲ ಎಲ್ಲ ಮಿಕ್ಸಾಗಿ ಚೆನ್ನಾಗಿ ಕುದಿ ಬಂದಿದೆ. ಸೊ ಇವಾಗ ಇದಕ್ಕೆ ನೀವು ಬೇಕು ಅಂದರೆ ಏಲಕ್ಕಿನಾರು ಮಿಕ್ಸಿಲಿ ಪೌಡ್ರ್ ಮಾಡಿ ಆ್ಯಡ್ ಮಾಡ್ಕೋಬೋದು. ಯಾಕಂದರೆ ಫ್ಲೇವರ್ ಬೇಕು ಅಂದರೆ ಏಲಕ್ಕಿ ಪೌಡ್ರನ್ನ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಯಾವುದೇ ರೀತಿಯ ಫ್ಲೇವರ್ನ ಆ್ಯಡ್ ಮಾಡ್ತಾಯಿಲ್ಲ. ಸೊ ಇದು ಚೆನ್ನಾಗಿ ಕುದಿ ಬಂದಮೇಲೆ ನಾವಿಲ್ಲಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರುವಂಥ ರವೆನ ಆ್ಯಡ್ ಮಾಡಬೇಕು. ಸೊ ಇವಾಗ ನಾವು ಆ್ಯಡ್ ಮಾಡೋಣ ರವೆನ. ಮಿಸ್ ಮಾಡದೆ ಗಂಟಿಲ್ಲದ ರೀತಿ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ರವೆನ ಆ್ಯಡ್ ಮಾಡ್ಕೊಳ್ಳಿ. ಸೊ ನೋಡಿ, ಈಗ ರವೆನ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಗಂಟಾಗದೇ ಇರೋ ರೀತಿ ಸಣ್ಣ ಉರಿಲಿ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಈ sajjige ನ ಬಾಣಂತಿಯರಿಗೆ ಕೊಡೋದ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅನ್ನೋದು ನಿಮಗೆಲ್ಲ ಗೊತ್ತು. ಸೊ ಇದನ್ನು ವಾರದಲ್ಲಿ 3 ದಿನ ಆದರೂ ಕಂಪಲ್ಸರಿ ಬಾಣಂತಿಯರಿಗೆ ಆಗ್ಬೋದು, ಋತುಮತಿಯಾದ ಹೆಣ್ಮಕ್ಳಿಗೆ ಆದರೂ ಕೊಡಲೇಬೇಕು. ಬಾಣಂತಿಯರಿಗೆ ಈ sajjige ತಿನ್ನೋದ್ರಿಂದ ಹಾಲು ಹೆಚ್ಚಿಸಲು ಇದು ತುಂಬಾ ಸಹಾಯಕ ಆಗುತ್ತೆ. ಯಾಕಂದರೆ ಮೇಯ್ನಾಗಿ ಮಗುಗೆ ಹಾಲೇ ಬೇಕಾಗಿರೋದ್ರಿಂದ ಸೊ ಹಾಲಿನ ಪ್ರಮಾಣನ ಹೆಚ್ಚಿಸೋಕೆ ಈ sajjige ತುಂಬಾ ಸಹಾಯಕ ಆಗುತ್ತೆ. ಅದಕ್ಕೆ ವಾರದಲ್ಲಿ 3 ದಿನ ಆದರೂ ಬಾಣಂತಿಯರಿಗೆ ಕೊಡಬೇಕು. ಅದರಲ್ಲೂ ಸ್ನಾನ ಅಂದರೆ ತಲೆಗೆ ಸ್ನಾನ ಮಾಡಿದ ದಿನ ಮಿಸ್ ಮಾಡದೆ sajjige ನ ಕೊಡಲೇಬೇಕು. ಸೊ ಈ ರೀತಿ ಕೊಡೋದ್ರಿಂದ ಬಾಣಂತಿಯರಿಗೆ ಹಾಲಿನ ಪ್ರಮಾಣ ಹೆಚ್ಚುತ್ತೆ ಮತ್ತು ಯಾವುದೇ ರೀತಿಯ ಮಲಬದ್ಧತೆ, ರಕ್ತಹೀನತೆ ಇಂತಹ ಸಮಸ್ಯೆಗಳು ಕಾಡೋದಿಲ್ಲ ಬಾಣಂತಿಯರಿಗೆ. ಸೊ ಅದಕ್ಕೋಸ್ಕರ ಈ ಸಜ್ಜಿಗೆನ ಹಿಂದಿನ ಕಾಲದಲ್ಲಿ ಈ ಥರ ಮಾಡಿಕೊಡ್ತಿದ್ರು. ಸೊ ನಾನಂತೂ ಯಾವುದೇ ಆಹಾರ ಪದ್ಧತಿನ ತೋರಿಸಿದ್ರು ಅಂದರೆ, ಯಾವುದೇ ರೀತಿ ಆಹಾರನ ತೋರಿಸಿದ್ರು ಬಾಣಂತಿಯರಿಗೋಸ್ಕರ ಆಗಿರ್ಬೋದು, ಯಾವುದೇ ರೀತಿ ಆರೋಗ್ಯಕರವಾದ ಆಹಾರನ ತೋರಿಸಿದ್ರು ಸಹ ಅದನ್ನು ಹಿಂದಿನ ಕಾಲದಲ್ಲಿ ಯಾವ ರೀತಿ ಮಾಡ್ತಿದ್ರು ಅದನ್ನೇ ಕೇಳಿಬಿಟ್ಟು ಮಾಡೋದು. ಯಾಕಂದರೆ ಹಿಂದೆ ಮಾಡಿರುವಂತಹ ಯಾವುದೇ ಆಹಾರ ಪದಾರ್ಥಗಳಾಗಿರ್ಬೋದು, ಹಿಂದೆ ಬಾಣಂತಿಯರು ಕೊಡ್ತಿದ್ದಂತಹ ಯಾವುದೇ ಆಹಾರ ಕ್ರಮಗಳಾಗಿರ್ಬೋದು, ಸೊ ಅದರಲ್ಲಿ ಅದರದ್ದೇ ಆದಂತಹ ಔಷಧಿ ಗುಣಗಳಿತ್ತು. ಜೊತೆಗೆ ನಮಗೆ ಸೊಂಟ ನೋವಿರ್ಬೋದು, ಇಂತಹ ಯಾವುದೇ ರೀತಿಯ ಸಮಸ್ಯೆಗಳು ಬರಬಾರ್ದು ಅನ್ನೋ ರೀತಿ ಕೊಡ್ತಿದ್ರು. ಸೊ ಅದಕ್ಕೋಸ್ಕರ ನಾವು ಹಿಂದೆ ಯಾವ ರೀತಿ ಮಾಡ್ತಿದ್ರು ಅದನ್ನೇ ಈಗಿನ ಕಾಲದಲ್ಲೂ ಅಳವಡಿಸ್ಕೊಳ್ಳೋದು ತುಂಬಾ ಮುಖ್ಯ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ನೀವು ಸಹ ನಿಮ್ಮ ಮನೇಲಿ ಯಾರಾದ್ರು ಬಾಣಂತಿಯರಿದ್ದರೆ ಇಂತಹ ಆಹಾರ ಪದ್ಧತಿಗಳನ್ನೇ ಕ್ರಮವಾಗಿ ಅನುಸರಿಸಿ. ಯಾಕಂದರೆ ಬಾಣಂತನ ಅನ್ನೋದು ತುಂಬಾ ಮುಖ್ಯ. ಬಾಣಂತನ ಯಾವ ರೀತಿ ನಾವು ತುಂಬಾ ಕೇರ್ಫುಲ್ಲಾಗಿ ಬಾಣಂತನನ ದಿನಗಳನ್ನ ಕಳಿತೀವಿ ಅಷ್ಟು ಒಳ್ಳೆಯ ಉಪಯೋಗ ಇದೆ. ಸೊ ಅದರಿಂದ ನಾನು ಈ ರೀತಿಯ ಹಿಂದಿನ ಕಾಲದಲ್ಲಿ ಯಾವ ರೀತಿಯ ಅಡುಗೆಗಳನ್ನೇ ಮಾಡ್ತಿದ್ರು ಅದನ್ನೇ ಆದಷ್ಟು ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅದಕ್ಕೋಸ್ಕರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವೀಡಿಯೋನ ನೋಡಿ. ಸೊ ನಾವು ಯೂಸ್ ಮಾಡೋ ಆಹಾರದಲ್ಲಿ ಯಾವ್ಯಾವ ರೀತಿಯ ಆರೋಗ್ಯಕರವಾದಂತಹ ಅಂಶಗಳಿವೆ ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ. ಸೊ ಅದಕ್ಕೋಸ್ಕರ ನಾನು ಯಾವುದೇ ಆಹಾರ ಮಾಡಿದ್ರು ಡೀಟೇಲಾಗಿ ಅದರ ಹಿಂದಿನ ಇರುವಂತಹ ಔಷಧಿ ಗುಣಗಳನ್ನ ತಿಳ್ಕೊಂಡೇ ನಾನು ವೀಡಿಯೋ ಮಾಡ್ತೀನಿ. ಸೊ ಅದಕ್ಕೋಸ್ಕರ ವೀಡಿಯೋನ ಸ್ಕಿಪ್ ಮಾಡದೆ ಫುಲ್ ವೀಡಿಯೋನ ನೋಡಿ. ಸಜ್ಜಿಗೆ ಪರ್ಫೆಕ್ಟಾಗಿ ಬರಬೇಕು ಅಂದರೆ ಪರ್ಫೆಕ್ಟಾದ ಅಳತೆ ತುಂಬಾ ಮುಖ್ಯ. ಯಾಕಂದರೆ ನಾನಿಲ್ಲಿ ಅರ್ಧ ಕಪ್ ರವೆಗೆ 1.5 ಕಪ್ ಆಗುವಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ನೀವು ಸಹ ಅಂದರೆ ನಾನು ಒಂದು ಲೋಟ ದೊಡ್ಡ ಲೋಟದಲ್ಲಿ ನೀರು ಮತ್ತು ಚಿಕ್ಕ ಲೋಟದಲ್ಲಿ ಹಾಲು ಇಷ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಅದೇ ರೀತಿ ನೀವು ಮೆಜರ್ಮೆಂಟ್ ನೋಡಿಕೊಂಡು ನೀಟಾಗಿ ನೀರು ಮತ್ತು ಹಾಲನ್ನ ಮಿಕ್ಸ್ ಮಾಡ್ಕೊಳ್ಳಿ. ಹಾಲು ಅರ್ಧ ಹಾಲು ಅರ್ಧ ನೀರು ಬೇಕಾದರೂ ಹಾಕೋಬೋದು, ಅದು ನಿಮ್ಮ ಇಷ್ಟ. ಸೊ ಜಾಸ್ತಿ ಹಾಲು ಹಾಕಿದಷ್ಟು ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಅದಕ್ಕೋಸ್ಕರ ಮುಕ್ಕಾಲು ಭಾಗ ಅಷ್ಟು ನೀರು, ಕಾಲು ಭಾಗ ಅಷ್ಟು ಹಾಲನ್ನ ಆ್ಯಡ್ ಮಾಡೋದ್ರಿಂದ ಈ sajjige ತುಂಬಾ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ಸೊ ಇದೇ ರೀತಿ ಸಜ್ಜಿಗೆನ ಮಾಡಿಕೊಂಡು ಬಾಣಂತಿಯರಿಗೆ ಮತ್ತು ಋತುಮತಿಯಾದ ಹೆಣ್ಮಕ್ಳಿಗೂ ಕೊಡಿ ಸಹ, ನೀವು ಸಹ ತಿನ್ಬೋದು. ಸೊ ಇವಾಗ 90% ಅಷ್ಟು sajjige ರೆಡಿಯಾಗಿದೆ. ಸೊ ಇದಕ್ಕೆ ನಾವೀಗ ಇನ್ನು ಸ್ಟವ್ನ ಆಫ್ ಮಾಡಿ ಇದಕ್ಕೆ ನಾವು ಕೊಬ್ಬರಿ ಮತ್ತು ತುಪ್ಪನ ಆ್ಯಡ್ ಮಾಡ್ಕೋಬೇಕು. ಸೊ ಇವಾಗ ನಾವು sajjige ಬಿಸಿ ಇದ್ದಾಗಲೇ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಮತ್ತು ಕೊಬ್ಬರಿ ತುರಿನ, ಅಂದರೆ ಒಂದು ಕಾಲು ಕಪ್ ಆಗೋಷ್ಟು ಕೊಬ್ಬರಿ ತುರಿನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಸೊ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ದೇವ್ರ ನೈವೇದ್ಯಕ್ಕಾದರೂ ಸಹ ಇಡ್ಬೋದು. ತುಂಬ ದೇವಸ್ಥಾನಗಳಲ್ಲಿ ಇದನ್ನೇ ದೇವ್ರ ನೈವೇದ್ಯಕ್ಕೆ ಕೊಡ್ತಾರೆ. ಸೊ ಇದನ್ನು ನೀವು ಸಹ ಮನೇಲಿ ಒಮ್ಮೆ ಟ್ರೈ ಮಾಡಿ. ಸೊ ಸಜ್ಜಿಗೆನೇ ತುಂಬ ಸಿಂಪಲಾಗಿ ಮಾಡ್ಬೋದು. ಸೊ ಬಾಣಂತಿಯರಿಗೆ ಕೊಡಬೇಕಾದ್ರೆ ಕೊನೆಗೆ ಒಂದು ಬೌಲ್ಗೆ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕಿ ಬಾಣಂತಿಯರಿಗೆ ಅಥವಾ ಋತುಮತಿಯಾದ ಹೆಣ್ಮಕ್ಳಿಗೆ ಕೊಡಿ. ನಾನು ಮಾಡಿದಂತಹ ಈ sajjige recipe ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.